4 ದಿನಗಳ ಹಿಂದೆ ಅಮಾಸೆಬೈಲು ಬಿಲ್ಲವ ಸಂಘದವರು ಕುಂದಾಪುರ ಬಿಲ್ಲವ ಸಮಾಜಕ್ಕೆ ಒಂದು ಮನವಿಯನ್ನು ಕೊಟ್ಟಿದ್ದರು. ಆ ಮನವಿಯ ಮುಖಾಂತರ ನಾವು ಅಲ್ಲಿ ವಿಷಯನ ಚರ್ಚೆ ಮಾಡಿದಾಗ ಸುಮಾರು 8 ದಿನಗಳ ಹಿಂದೆ ಈ ಭಾಗದ ಬಡ ಮಹಿಳೆ, ನಮ್ಮ ಸಮುದಾಯದ ಅವಳ ಮೇಲೆ ಒಬ್ಬ ವ್ಯಕ್ತಿ ಲೈಂಗಿಕ ದೌರ್ಜನ್ಯವನ್ನು ಮಾಡಿದ್ದಾರೆ. ತಾವು ಬಂದು ಇಲ್ಲಿನ ಠಾಣಾಧಿಕಾರಿ ಮತ್ತು ಜಿಲ್ಲಾ ವರಿಷ್ಠ ಪೊಲೀಸ್ ವರಿಷ್ಠಾಧಿಕಾರಿ ಅವರಿಗೆ ಮನವಿಯನ್ನು ಕೊಡಬೇಕಂತ ಹೇಳಿದ್ದಾರೆ. ಯಾಕಂದರೆ 8 ದಿನ ಕಳೆದರೂ ಸಹ ಅಪರಾಧಿಯನ್ನು ಇನ್ನೂ ಬಂಧಿಸಿಲ್ಲ. ಆದ್ದರಿಂದ ಇವತ್ತು ನಾವು ಅಮಾಸೆಬೈಲು ಬಿಲ್ಲವ ಸಂಘ ಮತ್ತು ಇಲ್ಲಿಯ ಸ್ಥಳೀಯ ಸಂಘ ಸಂಸ್ಥೆಯವರು, ಧರ್ಮಸ್ಥಳ ಸಂಘದವರು ಮತ್ತು ಎಲ್ಲ ಸಂಘ ಸಂಸ್ಥೆಯವರು ಇದ್ದಾರೆ, ಎಲ್ಲ ಸಮುದಾಯದ ನಾಯಕರುಗಳು ಇದ್ದಾರೆ. ಇವರೆಲ್ಲ ಒಡಗೂಡಿ ಇಲ್ಲಿನ ಠಾಣಾಧಿಕಾರಿಗೆ ಮನವಿಯನ್ನು ಸಲ್ಲಿಸಲಿಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಉದ್ದೇಶ ಒಂದೇ, ಲೈಂಗಿಕ ದೌರ್ಜನ್ಯ ಮಾಡಿರ್ತಕ್ಕಂಥ ವ್ಯಕ್ತಿಯ ವಿರುದ್ಧ ನಮ್ಮದು ಹೋರಾಟ. ಮುಂದಿನ ಇವತ್ತಾಗಿದೆ, ಇನ್ನು ಮುಂದಿನ ದಿನಗಳಲ್ಲೂ ಸಮೇತ ಆ ಕುಟುಂಬಕ್ಕೆ ರಕ್ಷಣೆ ಬೇಕು. ಯಾಕಂದ್ರೆ ಅವ್ರು ತುಂಬಾ ಬಡತನದಲ್ಲಿದ್ದಾರೆ, ಅದರಲ್ಲೇ ಹಿಂದುಳಿದ ವರ್ಗದವರು, ಅವರಿಗೆ ರಕ್ಷಣೆ ಕೊಡಬೇಕು ಅನ್ನೋ ಮನವಿ ನಮ್ಮದು. ಇಲ್ಲಿನ ಠಾಣಾಧಿಕಾರಿ ಮುಖೇನ SP ಅವರಿಗೆ ಮನವಿಯನ್ನು ಕೊಡ್ತೀವಿ. ಯಾಕಂದ್ರೆ ಪದೇ ಪದೇ ಇಂಥ ಘಟನೆಗಳು ಮರುಕಳಿಸಿದಾಗ ಇಲ್ಲಿರ್ತಕ್ಕಂಥ ಬಡವರಿಗೆ ತೊಂದರೆ ಆಗುತ್ತೆ. ಮುಂದಿನ ದಿನಗಳಲ್ಲಿ ಈ ರೀತಿ ಆಗಬಾರ್ದು. ಈ ರೀತಿ ಆದಕ್ಕೀಗ ಆ ವ್ಯಕ್ತಿಯನ್ನು ಆದಷ್ಟು ಕೂಡಲೇ ಬಂಧಿಸಿ ಆ ನೊಂದ ಕುಟುಂಬಕ್ಕೆ ನ್ಯಾಯವನ್ನು ಕೊಡಬೇಕಂತೇಳಿ ಎಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ.
ಆತ್ಮೀಯರೇ, ಇವತ್ತು ಇಲ್ಲಿ ಏನೋ ಒಂದು ನಾವು ಸಭೆ ಸೇರಿದ್ದೇವೆ. ಒಂದು ನೊಂದ ಮಹಿಳೆಗೆ ಒಂದು ನ್ಯಾಯ ಒದಗಿಸಿಕೊಡ್ಬೇಕನ್ನುವ ನಿಟ್ಟಿನಲ್ಲಿ ನಾವು ಸೇರಿದ್ದೇವೆ. ಬಹುಶಃ ಇವತ್ತು ಆ ಘಟನೆ ನಡೆದು ಇವತ್ತಿಗೆ ಒಂದು 8-10 ದಿವಸ ಆಯಿತು. ಆದರೆ ಯಾವುದೇ ರೀತಿಯಲ್ಲಿ ಆರೋಪಿಯ ಬಂಧನವಾಗಿಲ್ಲ. ಒಂದು ಬಡ ಕುಟುಂಬದ ಮಹಿಳೆಯ ಮೇಲಾಗಿರ್ತಕ್ಕಂಥ ಈ ದೌರ್ಜನ್ಯವನ್ನು ನಾವು ಇವತ್ತು ಇಲ್ಲಿ ಎಲ್ಲಾ ಸಮುದಾಯದವರು ಸೇರಿ, ಇಲ್ಲಿ ಜಾತಿ ಧರ್ಮ ನೀತಿ ಯಾವುದೂ ಇಲ್ಲ ನಮ್ಮ ಹತ್ರ, ಎಲ್ಲಾ ಸಮುದಾಯದವರು ಸೇರಿ ಇವತ್ತು ಇದನ್ನು ಖಂಡನೆ ಮಾಡ್ತಿದ್ದೇವೆ. ಅದಕ್ಕೋಸ್ಕರ ಇವತ್ತು ಆ ಮಹಿಳೆಗೆ ಏನು ಅನ್ಯಾಯ ಆಗಿದೆ, ಆ ಮಹಿಳೆಗೆ ನ್ಯಾಯ ದೊರಕಿಸಿಕೊಡ್ಬೇಕನ್ನೋದೇ ನಮ್ಮ ಉದ್ದೇಶ. ನಾವಿಲ್ಲಿ ಈಗ ಇವತ್ತು ಸೇರಿ ಬಹುಶಃ ನನಗಿಲ್ಲಿ ಈ ಮಣ್ಣಿನ ಋಣ ಇದೆ. ನಾನಿಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಕೆಲಸ ಮಾಡಿದ್ದೇನೆ. ಆ ಮಣ್ಣಿನ ಋಣ ಇರುವುದರಿಂದ ನಾನು ಬಹುಶಃ ಯಾವುದೇ ಹೋರಾಟಕ್ಕೂ ಅವ್ರ ಜೊತೆಗೆ ನಾನು ಇರ್ತೇನೆ ಅಂತ ನಾನು ಹೇಳ್ತೇನೆ. ಮೊದಲು ನಾನು ಅವರಿಗೆ ಫೋನಿನ ಮುಖಾಂತರ ಮಾತಾಡಿದ್ದೇನೆ, ನಿಮಗೆ ನಿಮ್ಮ ಜೊತೆಗೆ ನಾನಿದ್ದೇನೆ ಅನ್ನುವಂಥದ್ದನ್ನು ಆ ನೊಂದ ಮಹಿಳೆಯ ಜೊತೆಗೆ ನಾನು ಮಾತಾಡಿದ್ದೇನೆ. ಇನ್ನು ಯಾವುದೇ ರೀತಿಯ ಹೋರಾಟ ಆಗಲಿ ಅವರಿಗೆ ನ್ಯಾಯ ಸಿಗೋ ತನಕ ನಾನು ಅವ್ರ ಜೊತೆಗಿರ್ತೇನೆ ಅನ್ನುವಂಥ ಮಾತನ್ನು ಹೇಳ್ತೇನೆ. ಹಾಗೆ ಈ ಊರಿನಲ್ಲಿ ಸೇರಿದಾಗ ಎಲ್ಲ ಇಲ್ಲಿ ಜಾತಿ ಬರಲಿಲ್ಲ, ಎಲ್ಲಾ ಧರ್ಮದವರು ಇದ್ದಾರೆ, ಎಲ್ಲ ಜಾತಿಯವರು ಇದ್ದಾರೆ. ಅವರೆಲ್ಲರನ್ನು ಒಗ್ಗೂಡಿಸಿಕೊಂಡು ನಾವು ಹೋರಾಟವನ್ನು ಮುಂದುವರಿಸ್ತೇವೆ. ನಮ್ಮದು ಶಾಂತಿಯುತವಾಗಿ ನ್ಯಾಯಕ್ಕಾಗಿ ಹೋರಾಟ. ಆ ಹೋರಾಟ ಎಲ್ಲಿವರೆಗೆ ಅವರ ಬಂಧನ ಆಗುವುದಿಲ್ಲೋ ಅಲ್ಲಿವರೆಗೆ ನಮ್ಮ ಹೋರಾಟ ಮುಂದುವರಿತದೆ. ಅದಕ್ಕೆಲ್ಲರ ಸಹಕಾರ ಬೇಕು ಅನ್ನುವಂಥದ್ದನ್ನು.
ಒಳಪಟ್ಟು ನಮ್ಮ ಸಮುದಾಯದ, ಅದು ಹಿಂದುಳಿದ ವರ್ಗ ಸಮುದಾಯದ ಒಂದು ಯುವತಿ ಮೇಲೆ ಒಬ್ಬರು ಲೈಂಗಿಕ ದೌರ್ಜನ್ಯ ಮಾಡಿದ್ದಾರೆ. ಇವತ್ತಿಗೆ 9 ದಿವಸ ಆಯಿತು, ಕೇಸಾಗಿದೆ, ಇನ್ನೂ ಅವರು ಬಂಧನ ಆಗಿಲ್ಲ. ನಮ್ಮೆಲ್ಲರೂ ಇಲ್ಲಿ ಸೇರಿದ ಎಲ್ಲ ಸಂಘ ಸಂಸ್ಥೆಯ ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ಆದಷ್ಟು ಬೇಗನೆ ಅವರನ್ನು ಬಂಧಿಸಬೇಕು, ನೊಂದ ಕುಟುಂಬಕ್ಕೆ ಸಾಂತ್ವನ ಹೇಳಬೇಕು ಮತ್ತು ಅವ್ರಿಗೆ ನ್ಯಾಯ ಸಿಗಬೇಕು ಮತ್ತು ಮುಂದಿನ ದಿನಗಳಲ್ಲಿ ಅವರಿಗೆ ಧೈರ್ಯ ತುಂಬತಕ್ಕಂಥ ಕೆಲಸ ನಿಮ್ಮ ಇಲಾಖೆಯಿಂದ ಆಗಬೇಕು.
ಖಂಡಿತ ನ್ಯಾಯ ದೊರಕಿಸಿ. ಖಂಡಿತ ಖಂಡಿತ.
ಈ ಮನವಿಯನ್ನು ತಾವು ಸ್ವೀಕಾರ ಮಾಡಿ ನಿಮ್ಮ ಮೇಲಾಧಿಕಾರಿಗಳು, ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮತ್ತು SP ಅವರಿಗೆ ಮಾಡಬೇಕು ಆದಷ್ಟು ಬೇಗನೆ.
ಮಾಡಿ.
ಯಾಕಂದ್ರೆ ಇವತ್ತು ಸ್ಥಳೀಯ ಸಂಘಟನೆಯನ್ನು ಸೇರಿ, ಬಿಲ್ಲವ ಸಂಘ ಕುಂದಾಪುರ ಸೇರಿ ಮನವಿ ಮಾಡಿದೆ. ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟ ಆಗಬಾರ್ದು, ಆದಷ್ಟು ಬೇಗನೆ ಈ ವಾರದಲ್ಲಿ ಅವರನ್ನು ಬಂಧಿಸಿ ನೊಂದ ಕುಟುಂಬಕ್ಕೆ ನ್ಯಾಯ ಕೊಡ್ಬೇಕು ಸರ್.
ಖಂಡಿತ.
ನಿಮ್ಮ ಬಗ್ಗೆ ನಂಬಿಕೆ ಇದೆ. Thank you sir.
Okay, thank you.
Sir
ಯಾವುದೇ ಒತ್ತಡಕ್ಕೆ.
ಅಂದ್ರೆ ಎಲ್ಲರಿಗೂ ನಮಸ್ತೆ. ಬರ್ತೇನೆ. ಆಗ.